ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾನು ಬೆಳಿಗ್ಗೆನೇ ಲಾಗ್ನ ಶುರು ಮಾಡಿದ್ದೀನಿ. ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂತ ಅಂದ್ಕೊತಾ ಇರ್ಬೋದು. ಒಂದು ಎಂಗೇಜ್ಮೆಂಟ್ ಇದೆ ನಮ್ಮೂರಲ್ಲೇ, ದೇವಸ್ಥಾನದ ಹತ್ರ, ಆ, ಕೆರೆ ಹತ್ರ, ತಿಪ್ಪೇಸ್ವಾಮಿ ದೇವಸ್ಥಾನದ ಹತ್ರ. ತುಂಬ ವೀಡಿಯೋಸಲ್ಲಿ ನೋಡಿರ್ತೀರ ನನ್ನ ವೀಡಿಯೋಸಲ್ಲಿ, ಪ್ರೀವಿಯಸ್ ವೀಡಿಯೋಸಲ್ಲಿ. ಹಾಗೆ ಇವತ್ತು ನಮ್ಮೂರವ್ರದ್ದೇನೆ, ಅವರು ನನಗೆ ಚಿಕ್ಕಪ್ಪ ಚಿಕ್ಕಮ್ಮ ಆಗಬೇಕು, ಅವ್ರ ಮಗಳದು. ಸೊ ನಾಲ್ಕೈದು ದಿನದ ಮುಂಚೆನೇ ನನಗೆ ಹೇಳಿದರು, ಸೊ ಈ ರೀತಿ ಎಂಗೇಜ್ಮೆಂಟ್ ಇದೆ, ಅವತ್ತೆಲ್ಲೂ ಹೋಗ್ಬಾರ್ದು ಅಂತ. ಸೊ ಯಾಕಂದರೆ ವೀಡಿಯೋಸ್ ಮೇಲೆ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀವಲ್ಲ, ಅದಕ್ಕೆ ಅವರು ನೋಡ್ತಾ ಇರ್ತಾರೆ, ಹಾಗಾಗಿ ಹೇಳಿದರು. ಇವತ್ತು ನಮ್ಮ ಮನೆಯವ್ರಿಗೂ ಸ್ವಲ್ಪ ಕೆಲಸ ಇದೆ, ಆದ್ರೂ ಸ್ವಲ್ಪ ಎಂಗೇಜ್ಮೆಂಟ್ ನೋಡ್ಕೊಂಡು ಬೇಗ ಆಗುತ್ತಲ್ವ, ನೋಡ್ಕೊಂಡು ಅವ್ರು ಹೋಗಲಿ ಅಂತಂದು ಅವರನ್ನು ಬರೋಕ್ಕೆ ಹೇಳಿದೆ. ಇಲ್ಲ ನೀನೇ ಹೋಗ್ಬಿಟ್ಟು ಬಂದರು, ಇಲ್ಲ ಇಬ್ಬರು ಹೋಗ್ಬರೋಣ ಅಂತಂದು. ಸೊ ಅವರು ರೆಡಿ ಆಗ್ತಿದ್ದಾರೆ. ನಾನೀಗ ರೆಡಿ ಆದೆ. ರೆಡಿ ಆಗಿಬಿಟ್ಟು ಈ ಸ್ಯಾರಿನ ನಾನು ತೊಗೊಂಡಿರೋದು ಸುಮಾರು ಅಂದರೆ ಒಂದು ಮೂರ್ನಾಲ್ಕು ವರ್ಷದ ಮೇಲೇ ಆಗೋಯ್ತು. ಒಂದು ಎರಡು ಸಾರಿ ವೇರ್ ಮಾಡಿದ್ದೀನಿ, ಆದರೆ ಈ ಮಧ್ಯೆ ರೀಸೆಂಟಾಗಿ ಯಾವತ್ತೂ ವೇರ್ ಮಾಡಿರಲಿಲ್ಲ. ಅದಕ್ಕೆ ಇದೇ ಇರಲಿ ಅಂತಂದು ಇದನ್ನು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಟೂ ತೌಸಂಡ್ ಚೇಂಜ್ ಇರಬೇಕು ಸ್ಯಾರಿ ಇದು. ಮರ್ತೋಗಿದ್ದೀನಿ ಆಗಲೇ ಮೂರು ವರ್ಷದ ಮೇಲೆ. ನಮ್ಮ ಮನೆಯವರು ಒಂದೇ ಸಾರಿ ಕೊಡಿಸಿದ್ರು ಈ ಸ್ಯಾರಿನೂ, ಮತ್ತು ಇನ್ನೊಂದು ಯಾವುದೋ ಒಂದು ಕೊಡಿಸಿದ್ರು, ಭಾಳ ಚೆನ್ನಾಗಿತ್ತು ಅದೂ ಇದು. ಸೊ ಹಂಗಾಗಿ ಇದನ್ನು ನಾನು ಬಾಹುಬಲಿ ಬುಟ್ಟ ಹ್ಯಾಂಡ್ ಅಂತಾರಲ್ಲ, ಸೇಮ್ ಅದೇ. ಈ ಇಲ್ಲಿ ಪಫ್ ಬರುತ್ತೆ, ಇಲ್ಲಿ ಬಾರ್ಡ್ರ್ ಬರುತ್ತೆ, ಈ ರೀತಿ ಇಡ್ತೀನಿ. ಭಾಳ ಚೆನ್ನಾಗಿರುತ್ತೆ ಸ್ಯಾರಿ ಮಾತ್ರ. ಇದು ಸಿಲ್ವರ್ ಜರಿಯಲ್ಲಿ ಬಂದಿದೆ. ಸ್ವಲ್ಪ ಈ ಲೈಟ್ ಫೋಕಸ್ಗೆ, ಲೈಟ್ ಬೆಳಕಿಗೆ, ಫಂಕ್ಷನ್ಸಲ್ಲಿ ಇನ್ನೂ ನೈಟ್ ಟೈಮ್ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಸ್ಯಾರಿ. ಆದ್ರೂ ಭಾಳ ಚೆನ್ನಾಗಿ ಶೈನ್ ಶೈನ್ ಅನಿಸುತ್ತೆ ಸ್ಯಾರಿ ಫುಲ್ಲು, ಭಾಳ ಚೆನ್ನಾಗಿದೆ. ನಿಮಗೆ ಫುಲ್ಲು ಟೋಟಲ್ ತೋರಿಸ್ತೀನಿ ಈಗ ನಮ್ಮ ಮನೆಯವ್ರು ಬಂದಿದ್ದ ತಕ್ಷಣ ಸ್ವಲ್ಪ ವೀಡಿಯೋ ಮಾಡಿಸ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇದ್ದೀನಿ. ಸೊ ಒಂದು ವಿಷಯದ ಬಗ್ಗೆ ನಾನು ಮಾತಾಡಬೇಕು, ಆಮೇಲೆ ನಾನು ಫಂಕ್ಷನ್ ಮುಗಿಸ್ಕೊಂಡು ಬಂದು ಮಾತಾಡ್ತೀನಿ ವಿಷಯದ ಬಗ್ಗೆ. ಸ್ಯಾರಿಗೆ ಮ್ಯಾಚ್ ಆಗಲಿ ಅಂತ ಈ ರೀತಿ ಜ್ಯುವೆಲರಿ ಹಾಕಿದ್ದೀನಿ, ನನ್ನ ಹತ್ರ ಇರೋವಂಥದ್ದೇ ಸಿಲ್ವರ್ ಕಲರಲ್ಲಿ. ಸೊ ಇದು ಭಾಳ ದಿನ ಆಗಿತ್ತು ಇದನ್ನು ಈ ಸೆಟ್ ತೊಗೊಂಡು. ನಾನು ಇದು ಮೀಶೋಲ್ಲೇ ತೊಗೊಂಡಿದ್ದರು, ಆದರೆ ಲಿಂಕ್ ಮಾತ್ರ ಇಲ್ಲ. ಅದು ಎಷ್ಟು ದಿನದ್ದು ಏನೋ ಗೊತ್ತಿಲ್ಲ, ಆಗಲಿ ಒಂದು ಐದಾರು ವರ್ಷದ ಕೆಳಗಡೆ ತೊಗೊಂಡಿರೋ ಅಂಥದ್ದು. ಲಿಂಕ್ ಎಲ್ಲ ಇಲ್ಲ, ಅದು ಹಳೆಯ ಮೊಬೈಲಲ್ಲಿ ಇತ್ತು ಅಂತ ಹೇಳಿದ್ನಲ್ಲ. ಸೊ ಹಂಗಾಗಿ ಇರೋದು ಇಷ್ಟು ಹಾಕ್ಕೊಂಡಿದ್ದೀನಿ, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ. ಒಂದು ಕೈಗೆ ವಾಚು, ಇನ್ನೊಂದು ಕೈಗೆ ಈ ಥರ ಬಳೆ. ಸೊ ಇವು ತುಮಕೂರಲ್ಲಿ ತೊಗೊಂಡಿದ್ದು ಶಾಪಲ್ಲಿ ಬಳೆನ, ಭಾಳ ಚೆನ್ನಾಗಿರ್ತಾವೆ ವೇರ್ ಮಾಡಿದಾಗ. ಸೊ ಈ ರೀತಿ ಟೋಟಲ್ ಔಟ್ಫಿಟ್ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಏನಂತ. ಬರಲಿ ಅವ್ರ ಈಚೆ ಕಡೆ. ಸುಮಾರು ಅಂದರೆ ಒಂದು ಮೂರು ವರ್ಷದ ಕೆಳಗೆ, ಸಾರಿ ಐದು ವರ್ಷದ ಕೆಳಗೆ ಆಯಿತು ಅನ್ನಲ್ಲ ಈ ಸ್ಯಾರೀಸ್ ತಗೊಂಡು. ಎಕ್ಸಾಕ್ಟಾಗಿ ಗೊತ್ತಿಲ್ಲ ಮೂರು ವರ್ಷನ ಐದು ವರ್ಷನೋ, ಆದರೆ ತುಂಬ ದಿನನೇ ಆಯಿತು ತಗೊಂಡು. ಈ ಸ್ಯಾರೀಸು ನನಗೆ ಒಂದೇ ಸಾರಿ ಕೊಡಿಸ್ ಕೊಡಿಸಿದ್ರು. ಏನಕ್ಕೆ ಅಂದರೆ ಇದು ವೆಡ್ಡಿಂಗ್ ಆ್ಯನಿವರ್ಸರಿ ಆ್ಯಂಡ್ ನನ್ನ ಬರ್ತ್ಡೇ ಒಂದೇ ಮಂತಲ್ಲೇ ಬರುತ್ತೆ, ಅದಕ್ಕೆ ಎರಡಕ್ಕೂ ತಗೋ ಅಂತಂದು ಹೇಳ್ಬಿಟ್ಟು. ಆಗ ನಮ್ಮ ಮನೆಯವ್ರ ಹತ್ರ ಪಾಪ ಅಮೌಂಟ್ ಇತ್ತು, ಸರಿ ಆಯಿತು ತಗೋ ಅಂತಂದು ಹೇಳಿದ್ರು. ಫಸ್ಟ್ ಟೈಮ್ ಆ ರೀತಿ ತಗೋ ಅಂತಂದು ಹೇಳಿದ್ದು. ಸೊ ಅದಕ್ಕೆ ನನಗೆ ಫುಲ್ ಖುಷಿ. ನಾನು ಇದರಲ್ಲಿ ಒಂದು ಸ್ಕೈ ಬ್ಲೂ ಕಲರ್ ಒಂದು, ಮತ್ತು ಒಂಥರ ನೇರಳೆ ಕಣ್ಣ ಕಲರು ಬ್ಲೌಸ್ ಬರುತ್ತೆ ಅದಕ್ಕೆ ಕಾಂಟ್ರಾಸ್ಟ್ ಆಗಿ. ಸೊ ಆ ಥರ ಒಂದು ಸ್ಯಾರಿ ತೊಗೊಂಡಿದ್ದೆ. ಮತ್ತು ಇದೊಂದು ಸ್ಯಾರಿ, ಶಾಪಲ್ಲಿ ಅಷ್ಟೇ ಈ ಥರ ವೇರ್ ಮಾಡಿ ತೋರಿಸ್ತಾರಲ್ಲ, ಆ ರೀತಿ ವೇರ್ ಮಾಡಿ ತೋ ನೋಡಿ ತಗೊಂಡಿದ್ದಿದ್ದು. ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು ಆವಾಗಲೇ ನಾನು ತಗೊಂಡಾಗ, ನೋಡಿದಾಗ. ಅದಕ್ಕೆ ಇರಲಿ ಎರಡು ತಗೋ ಅಂತಂದೇಳಿ ಕೊಡಿಸಿದ್ರು. ಅದು ನಾನು ಟೂ ಟೈಮ್ಸ್ ಏನೋ ಹಾಕ್ಕೊಂಡಿದ್ದೆ ಅಷ್ಟೇ, ಅದಕ್ಕೆ ಇವತ್ತೊಂದು ಸಾರಿ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಯಾವಾಗಲಾದರೂ ಆ ಥರ ಗ್ಯಾಪ್ ಕೊಟ್ಟು ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಸ್ಯಾರಿಗಳು, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ರಿಪೀಟ್ ರಿಪೀಟ್ ಹಾಕ್ಕೊಳ್ಳೋದು ಹೇಗೆ ಅಂದರೆ, ಅದೇ one year one and half year ಆ ಥರ ಗ್ಯಾಪ್ ಕೊಟ್ಟರೆ ಚೆನ್ನಾಗಿ ಅನಿಸುತ್ತೆ. ಹಳೆ ಸೀರೆ, ಹಳೆ ಡಿಸೈನ್ ಸ್ಯಾರೀಸು ಚೆನ್ನಾಗಿ ಅನಿಸುತ್ತೆ. ಹಾಗೆ ನನಗೆ ಸ್ಲಿಪ್ಪರ್ ಬಂದುಬಿಟ್ಟು ನನ್ನ ಮನೆ ಹತ್ರ ಸುಮಾರಾದರೆ ಸುಮಾರು ಸ್ಲಿಪ್ಪರ್ಸ್ ಒಂದು ಹತ್ತು ಜೊತೆ ಅಷ್ಟೇ ಇದ್ದಾವೆ. ಆದರೆ ಅವನ್ನೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಒಂದು ಜೊತೆ ನಾನು ಈ ಥರ ಹಾಕ್ಕೊಂಡು ಹೋಗೋಕೆ ಅಂತ ಇಟ್ಕೊಂಡಿದ್ದೆ, ಅವು ನನಗೆ ಅರ್ಜೆಂಟಿಗೆ ಸಿಗಲಿಲ್ಲ. ಇನ್ನು ಟೈಮ್ ಆಗಿತ್ತು, ನಮ್ಮ ಮನೆಯವ್ರು ಬೈತಾಯಿದ್ರು, ನಿಂದ ಆಗಲ್ಲ ಬೇಗ ಬೇಗ ಆಗಲ್ಲ ಅಂತ. ಅದಕ್ಕೆ ಬೇಗ ನಮ್ಮ ಅಮ್ಮರ ಮನೆ ಹತ್ರ ಬಂದೆ, ನಮ್ಮಮ್ಮ ಎತ್ತಿಟ್ಕೊಂಡಿದ್ದಾಳೆ ಚಪ್ಪಲಿ. ಸೊ ಅದು ನಾನೇ ತಂದು ಕೊಟ್ಟಿದ್ದೆ ನಮ್ಮಮ್ಮನಿಗೆ. ಅದು ತುಂಬ ಚೆನ್ನಾಗಿದೆ ಸ್ಲಿಪ್ಪರ್, ಅದನ್ನು ಇದನ್ನೇ ಹಾಕ್ಕೊಂಡು ಹೋಗು ಅಂತಂದು ಅವನ್ನೇ ಕೊಟ್ಟರು ನನಗೂ. ಸೊ ಅದಕ್ಕೆ ಅವನ್ನೇ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನಾವು ಅಮ್ಮವ್ರ ಮನೆ ಹತ್ರದಿಂದ ಈಗ ನೆಕ್ಸ್ಟ್ ನಾವು ಹೊರಟಿದ್ದು ದೇವಸ್ಥಾನ ಹತ್ರ ಹೋಗೋಣ ಅಂತಂದು. ಹಾಗೆ ನಮ್ಮ ಮನೆಯವ್ರು ನಾನು ಚಪ್ಪಲಿ ಹಾಕೊಂಡು ಬರೋಷ್ಟರಲ್ಲಿ ಅವರು ಗಾಡಿ ತಗೊಂಡು ಬರ್ತಾ ಇದ್ರು ಇಲ್ಲಿಗೆ. ಈಗ ಡೈರೆಕ್ಟ್ ನಾವು ಹೊರಡ್ತಾ ಇದ್ದೀವಿ ದೇವಸ್ಥಾನ ಹತ್ರ. ನಮ್ಮೂರಿಂದ ಒಂದು ಸ್ವಲ್ಪ ದೂರ ಆಗುತ್ತೆ ಅಷ್ಟೇ ಕೆರೆ ಹತ್ರ, ನಮ್ಮೂರ ಕೆರೆ ಹತ್ರನೇ ತಿಪ್ಪೇಸ್ವಾಮಿ ದೇವಸ್ಥಾನ ಹತ್ರ. ಹಾಗೆ ನಾವು ಬರೋಷ್ಟರಲ್ಲಿ ಟಿಫನ್ಸ್ ಎಲ್ಲ ಮಾಡ್ತಾಯಿದ್ರು. ಇಡ್ಲಿ ಮತ್ತು ಪೊಂಗಲ್ಲು, ವಡೆ ಮತ್ತು ಇದು ಮಾಡಿಸಿದ್ರೇನು ಇದು ಕ್ಯಾರೆಟ್ ಹಲ್ವಾ. ಸೊ ಭಾಳ ಚೆನ್ನಾಗಿತ್ತು ಟಿಫನ್ನು. ಹಾಗೆ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು, ಭಾಳ ಚೆನ್ನಾಗಿ ಮಾಡಿದರು. ಸೊ ಅಡುಗೆ ಅವ್ರು ಯಾವ ಊರವ್ರೋ ಗೊತ್ತಿಲ್ಲ ಆಗಲಿ, ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ನಾವು ಟಿಫನ್ ಎಲ್ಲ ಮಾಡ್ಕೊಂಡು ನೆಕ್ಸ್ಟು ಇಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ರು. ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ಸ್ಟಾರ್ಟು, ಎಂಟೂವರೆಗೆ ಬನ್ನಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ನಮ್ಮ ಮನೆಯವ್ರಿಗೆ ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟ್ ಅಂತಂದು ಹೇಳ್ಬಿಟ್ಟು ಎಂಟೂವರೆಗೆ ಮನೆಯಿಂದ ಕರ್ಕೊಂಡು ಬಂದ. ಬೈತಾ ಅವ್ರೆ, ಯಾರೂ ಬಂದಿಲ್ಲ, ನೀನೇ ಓಡ್ ಬಂದಿದ್ಯಾ ಫಸ್ಟು ಅಂತ. ಇಲ್ಲ ಹೇಳಿದ್ದೆ ಹಂಗಲ್ಲ, ನೀನು ನೋಡ್ದಲ್ಲ ಸೊ ಅಂತಂದು ಹೇಳಿದೆ. ಸರಿ ಅಂತಂದು ಈಗ ನಾನು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಡೆಕೋರ್ ಮಾಡ್ತಾ ಇದ್ರಲ್ಲ, ಹುಡುಗರನ್ನ ಮಾತಾಡಿಸ್ತಾ ಇದ್ದೆ, ಯಾವ ಊರು ಏನು ಅಂತ. ಅವ್ರದ್ದು ಇಲ್ಲೇ ಹೊಟ್ಟೆ ಬೊಮ್ಮನಹಳ್ಳಿ ನಮ್ಮೂರ ಹತ್ರ. ಸೊ ತುಂಬ ಚೆನ್ನಾಗಿ ಡೆಕೋರ್ ಮಾಡಿದ್ರೆಲ್ಲನೂ, ಅದಕ್ಕೆ ನೋಡ್ತಾ ಇದ್ದೆ ಸ್ವಲ್ಪ ನಿಂತ್ಕೊಂಡಲ್ಲಿ. ನಮ್ಮ ಮನೆಯವ್ರಿಗೆ ಇವತ್ತು ಕೆಲಸ ಇದೆ, ಫುಲ್ ಬ್ಯುಸಿ ಅವರು. ಸೊ ಅವ್ರು ಸ್ವಲ್ಪ ಹೊತ್ತಿದ್ದು ಹೊರಟು ಹೊರಡ್ತಾರೆ ಆಮೇಲೆ, ಅಲ್ಲಿವರೆಗೂ ನೀನು ಹೋಗೋವರೆಗೂ ಇಲ್ಲೇ ಇರು ಅಂತಂದು ಹೇಳಿದೆ. ಯಾಕಂದರೆ ಇವ್ರ ಜೊತೆ ಕೆಲ್ಸಕ್ಕೆ ಬರ್ತಾ ಇದ್ರಲ್ಲ, ಸೊ ಅವರು ಊಟ ಮಾಡ್ಕೊಂಡು ಹೋಗೋಣ ಅಂತಂದು ಕಾಲ್ ಮಾಡಿದ್ರು. ಅದಕ್ಕೆ ಅವ್ರದ್ದು ಇನ್ನೂ ಅಡುಗೆ ಆಗಿರಲಿಲ್ಲಂತೆ ಮನೆಯಲ್ಲಿ. ಸೊ ಅದಕ್ಕೆ ಊಟ ಆಗಿದ ತಕ್ಷಣ ಫೋನ್ ಮಾಡ್ತೀವಿ ಅಂತ ಅದೇ ಮಾತಾಡ್ತಾವ್ರ ಫೋನಲ್ಲಿ. ಮೊನ್ನೆ ಇಲ್ಲಿ ಮದುವೆ ಆಯಿತು. ಅಂದರೆ ತುಂಬ ಮದುವೆಗಳು ಎಲ್ಲ ಆಗ್ತಾ ಇರ್ತವೆ ಫಂಕ್ಷನ್ಸ್. ಈಗ ಮನೆ ಹತ್ರ ನಮಗೆ ಪ್ಲೇಸ್ ಇಲ್ಲ ಅನ್ನೋರು ಈ ದೇವಸ್ಥಾನ ಹತ್ರ ತುಂಬ ಚೆನ್ನಾಗಿದೆ ನೋಡಿ. ಸೊ ನಮ್ಮೂರಲ್ಲಿ ತಿಪ್ಪೇಸ್ವಾಮಿ ದೇವಸ್ಥಾನ ಹತ್ರ ಎಲ್ಲರೂ ಈ ರೀತಿ ಫಂಕ್ಷನ್ಸ್ ಅಂತೆ, ಮದುವೆಗಳಂತೆ, ಏನೇ ಒಂದು ಫಂಕ್ಷನ್ ಆದರೂ ಇಲ್ಲಿ ಚೆನ್ನಾಗಿರುತ್ತೆ ಮಾಡೋದಕ್ಕೆ. ಸೊ ಮನೆ ಅಷ್ಟೊಂದು ನಮಗೆ ಇದಿರಲ್ಲ, ಸೊ ಪ್ಲೇಸ್ ಅನ್ನೋದು ಜಾಸ್ತಿ ಇರಲ್ಲ ಅಂಥವರೆಲ್ಲ ಆರಾಮಾಗಿ ಇಲ್ಲಿ ಮಾಡ್ತಾ ಇರ್ತಾರೆ. ಸೊ ನಮ್ಮ ಮನೆಗಳ ಹತ್ರನೂ ಅಷ್ಟೇ, ಅಷ್ಟಾಗಿ ಪ್ಲೇಸ್ ಇಲ್ಲ. ಏನಾದರೂ ಫಂಕ್ಷನ್ಸ್ ಈ ಥರ ಮಾಡಿದ್ರೆ ಫ್ಯೂಚರಲ್ಲಿ ಏನಾದರೂ ಮಾಡಿದ್ರೆ ಒಂದು ವೇಳೆ ಈ ಥರ ಇಲ್ಲಿ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ದೇವಸ್ಥಾನದ ಒಳಗಡೆ ಬಂದ್ವಿ, ನಿಮಗೆ ದೇವರ ದರ್ಶನ ಮಾಡ್ಸೋಣ ಅಂತ. ಇಲ್ಲಿ ಆಂಜನೇಯ ಸ್ವಾಮಿ ಗಣೇಶನ್ನ ಇಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಅಂತೂ. ದೇವರಂತೂ ಹಾಗೆ ಎದ್ದು ಬರ್ತಾರೇನೋ ಅನ್ನೋ ರೀತಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಇವರೇ ತಿಪ್ಪೇಸ್ವಾಮಿ ದೇವರಂದ್ರೆ ಇಲ್ಲೇನೆ ನಾಯಕನಟ್ಟಿಯಲ್ಲಿ ನೆಲೆಸಿದ್ದಾರೆ ಈ ದೇವರು. ಸೊ ನಮ್ಮೂರಲ್ಲೂ ನೆಲೆಸಿದ್ದಾರೆ. ಹಾಗೆ ಓದನಕಲ್ಲು ನಿಮ್ಗೆ ಗೊತ್ತೇ ಇರುತ್ತೆ, ಓದನಕಲ್ಲು ತಿಪ್ಪೇಸ್ವಾಮಿ ದೇವರು. ಸೊ ಈ ಈ ರೀತಿ ಊರಲ್ಲಿ ಆ ಥರ ನೆಲೆಸಿದ್ದಾರೆ. ಅದಕ್ಕೆ ನಾವು ವರ್ಷ ವರ್ಷ ಜಾತ್ರೆನೂ ಮಾಡ್ತೀವಿ, ತುಂಬ ಚೆನ್ನಾಗಿ ಮಾಡ್ತಾರೆ.
ನಾನು ಬಂದುಬಿಟ್ಟು ಈಗ ಆರತಿ ಎಲ್ಲ ಇಲ್ಲೇ ಇಟ್ಟೋಗಿದ್ರು. ಆರತಿ ತೊಗೊಂಡು ಹೂವು ತೊಗೊಂಡು ಸ್ವಲ್ಪ ಬಟ್ಟೆ ಎಲ್ಲ ಇಟ್ಕೊಂಡು ದೇವ್ರಿಗೆ ಕೈ ಮುಗಿಯೋಣ ಅಂತ ಇಲ್ಲೇ ನಿಂತಿದ್ದೀನಿ. ಇಲ್ಲಿಂದ ಮತ್ತೆ ನೆಕ್ಸ್ಟು ಯಾವಾಗ ಅವರು ಹೋಗ್ತಾರೋ ಅಲ್ಲಿ ನಮ್ಮ ಮನೆಯವರು ಕೊಟ್ಟು ಹೋಗ್ಬಿಡ್ತಾರೆ ಮೊಬೈಲು. ಅಲ್ಲಿಂದ ಮತ್ತೆ ಬರೀ ನಾನೇ ಕವರ್ ಮಾಡ್ಕೊಂಡಿರೋದು ವೀಡಿಯೋ. ಸೊ ಯಾಕಂದರೆ ಬೇರೆಯವರು ಮಾಡಿದ್ರೇ ಚೆನ್ನಾಗಿರೋದು ವೀಡಿಯೋ ಕವರು. ನಾವಾಗ ನಾವು ಮಾಡ್ತೀವಿ ಅಂದರೆ ನಮ್ಮನ್ನು ತೋರ್ಸೋಕ್ಕಾಗಲ್ಲ, ಬೇರೆಯವ್ರನ್ನೇ ತೋರಿಸ್ಬೇಕು ವೀಡಿಯೋದಲ್ಲಿ. ಸೊ ಹಂಗಾಗಿ ನಮ್ಮ ಮನೆಯವ್ರು ಇದ್ರೇ ನನಗೆ ವೀಡಿಯೋ ಕವರಿಂಗ್ ಏನೇ ಆಗಿರ್ಬೋದು ಚೆನ್ನಾಗಿ ಮಾಡಿಕೊಡ್ತಾರೆ. ಅವರಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ನನಗೆ ನಾನು ತೋರಿಸ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಷ್ಟೇ. ಹಾಗೆ ಇಲ್ಲಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಸೊ ನಿಮಗೂ ದೇವ್ರ ದರ್ಶನ ಮಾಡಿಬಿಟ್ಟೆ ಮಾಡಿಸ್ಬಿಟ್ಟೆ. ಸೊ ಇಲ್ಲಿಂದ ಈಗ ಹೊರಗಡೆ ಹೋಗೋಣ ಅಂತಂದು ಹೋಗ್ತಾ ಇದ್ದೀವಿ ಮಾತಾಡ್ತಾ. ಆಗಲೇ ನಾವು ಬರೋಷ್ಟರಲ್ಲಿ ಇನ್ನೇನು ಡೆಕೋರೇಷನ್ ಎಲ್ಲ ಮುಗ್ದಿತ್ತು. ಮುಗ್ದಾದ್ಮೇಲೆ ಹೆಣ್ಣು ಗಂಡು ಎಲ್ಲ ಬಂದಿದ್ದಾರೆ. ಸೊ ಇವರೇ ಮದುವೆ ಆಗುವಂಥ ಕಪಲ್ಸ್ ಅಂತಂದು ಹೇಳ್ಬೋದು ಇವರಿಬ್ಬರು ನಾನು. ಸೊ ಭವ್ಯ ಅಂತ ಅವರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಆಗಬೇಕು, ಅವ್ರ ಮಗಳು. ಸೊ ಪಾವಗಡ ಇವ್ರದ್ದು ಗಂಡಿನವ್ರದ್ದು ಊರು. ಸೊ ಇವ್ರಿಗೆ ಕೊಡ್ತಾ ಇರೋಂಥದ್ದು ಇವತ್ತು ಎಂಗೇಜ್ಮೆಂಟ್ ಮಾಡಿಕೊಡ್ತಾರೆ. ಹಾಗೆ ನವಂಬರಲ್ಲೂ ಏನೋ ಮದುವೆ ಅಂದರು, ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ. ಒಂದು ಇದ್ರ ಮೇಲೆ ಹೇಳ್ತಾ ಇದ್ದೀನಿ, ಯಾರೋ ಹೇಳಿದ್ರು ಅದು ನೆನಪಿಲ್ಲ ಸರಿಯಾಗಿ, ಅದಕ್ಕೂ ಆದ್ರೂ ಹೇಳ್ತಾ ಇದ್ದೀನಿ ನವಂಬರಲ್ಲಿ ಇರಬೇಕು ಮದುವೆ. ಈಗ ಫಸ್ಟ್ ಎಂಗೇಜ್ಮೆಂಟ್ ಮಾಡೋಣ ಅಂತಂದು ಇದು ಮಾಡ್ತಾ ಇದ್ದಾರೆ. ಸೊ ಹುಡುಗಿ ಬಂದುಬಿಟ್ಟು ಗೌರ್ಮೆಂಟ್ ಎಂಪ್ಲಾಯಿ, ಪೋಸ್ಟ್ಮ್ಯಾನು. ಸೊ ಹುಡುಗ ಅವರು ಏನೋ ಮೆಡಿಕಲ್ ಏನೋ ಇಟ್ಟಿದ್ದಾರಂತೆ ಬೆಂಗಳೂರಲ್ಲಿ. ಸೊ ಹಂಗಾಗಿ ಇವರಿಬ್ಬರು ಒಂದು ವೀಕು ಆಗಿಲ್ಲ ಅವ್ರು ಮಾತಾಡಿಕೊಂಡು, ಬೇಗ ಬೇಗ ಸೆಟ್ ಆಗಿದ್ದು ಈಗ ಎಂಗೇಜ್ಮೆಂಟು ಮಾಡ್ತಾವ್ರೆ. ಸೊ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ರು ಹುಡುಗಿ ಅಷ್ಟೇ ಹುಡುಗನೂ ಅಷ್ಟೇ, ತುಂಬ ಚೆನ್ನಾಗಿದ್ದಾರೆ. ಹೈಟು ವೆಯ್ಟು ಇಬ್ಬರು ಸರಿ ಸಮಾನವಾಗಿದ್ದಾರೆ, ಭಾಳ ಚೆನ್ನಾಗಿತ್ತು ಜೋಡಿ. ಹಾಗೆ ಇವರು ಈಗ ಪೂಜೆಗಳೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ರು ಕೂತ್ಕೊಂಡು. ಸೊ ಹಾಗೆ ನಾವು ಬಂದ್ಬಿಟ್ಟು ಇಲ್ಲೆಲ್ಲ ಚೇರ್ಸ್ ಎಲ್ಲ ಹಾಕಿದ್ರು. ಸೊ ನಮ್ಮ ಜೊತೆಗೆ ನಮ್ಮ ಲಕ್ಷ್ಮಿ ಟೀಚರು ಮತ್ತು ಅವರ ಸೊಸೆಂದರು ಎಲ್ಲರೂ ಕೂತಿದ್ರು. ಏನಂದರೆ ವೀಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ ಅಷ್ಟೇ. ಸೊ ಎಲ್ಲರೂ ಕೂತ್ಕೊಂಡು ಇಲ್ಲಿ ಮಾತಾಡ್ತಾ ತುಂಬ ಚೆನ್ನಾಗಿತ್ತು ಫಂಕ್ಷನ್ ಅಂತೂ. ಯಾಕಂದರೆ ಅವರು ನನಗೆ ಕಂಪ್ನಿ ಕೊಟ್ರಲ್ಲ, ಸೊ ತುಂಬ ಇಷ್ಟ ಆಯಿತು. ಇಲ್ಲಾಂದ್ರೆ ನಾನು ಒಬ್ಬಳೇ ಸೈಲೆಂಟಾಗಿ ಕೂತಿರ್ಬೇಕಾಗಿತ್ತು. ನಮ್ಮ ಹಸ್ಬೆಂಡ್ ಇದ್ದರೆ ನನಗೆ ಯಾವುದೇ ಥರ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಷನ್ಸ್ ಯಾರೂ ಬೇಕಿರಲ್ಲ. ಯಾಕಂದರೆ ಫ್ರೆಂಡು ಪ್ರತಿಯೊಂದು ಅವರೇ ಆಗಿರ್ತಾರೆ ನನಗೆ. ಸೊ ಕ್ಯಾಶುಯಲ್ ಆಗಿ ತುಂಬ ಚೆನ್ನಾಗಿ ಮಾತಾಡ್ಕೊಂಡಿರ್ತೀವಿ ಇಬ್ರು. ಅವರಿಲ್ಲ ಅಂದ್ರೇ ಒಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ, ಒಬ್ಬಳೇ ಇರಬೇಕಲ್ಲ, ಒಬ್ಬಳೇ ಕೂತ್ಕೋಬೇಕಲ್ಲ ಅಂತಂದು. ಸೊ ಹಂಗೆ ನನಗೆ ಫ್ರೆಂಡ್ಸ್ ಅಂತ ಯಾರೂ ಇಲ್ಲ. ಸೊ ನಮ್ಮ ಮನೆಯವರೇ ನನ್ನ ಫ್ರೆಂಡ್ ಅಂತಂದು ಹೇಳ್ಬೋದು ಅಷ್ಟೇ. ನೋಡ್ತಾ ಇರ್ಬೋದು ನೀವು ಯಾವ ವೀಡಿಯೋಸಲ್ಲೂ ನನಗೆ ಫ್ರೆಂಡ್ಸ್ ಅಂತ ಯಾರೂ ನಿಮ್ಮ ನನ್ನ ವೀಡಿಯೋಸಲ್ಲಿ ಕಾಣಿಸ್ಕೊಂಡಿಲ್ಲ, ನಿಮಗೆ ಪರಿಚಯ ಮಾಡಿಸೂ ಕೊಟ್ಟಿಲ್ಲ ನಾನು ಅಷ್ಟೇ. ಅದೇನಿದ್ರು ಅಲ್ಲಿಗೆ ಟೆಂತ್ಗೆ ಮುಗ್ದೋಯ್ತು ಫ್ರೆಂಡ್ಶಿಪ್ಪು ಅನ್ನೋದೆಲ್ಲನೂ. ಸೊ ಮದುವೆ ಆಗಿದ ತಕ್ಷಣ ನನಗೆ ಇನ್ಯಾವುದೂ ಅಟ್ಯಾಚ್ಮೆಂಟ್ ಇಟ್ಕೊಂಡಿಲ್ಲ ನಾನು. ಸೊ ಏನೇ ಇದ್ರೂ ನಮ್ಮ ಮನೆಯವ್ರ ಜೊತೆ ಅಷ್ಟೇ. ಸೊ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇವರು ಹೆಣ್ಣಿನ ಕಡೆಯವರು ಮತ್ತು ಗಂಡಿನ ಕಡೆಯವರು ಎಲ್ಲರೂ ತಂದೆ ತಾಯಿಗಳಿರ್ತಾರಲ್ಲ, ಸೊ ಅವರೆಲ್ಲ ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡು ಹಾಗೆ ಹುಡುಗಿಗೆ ಅರ್ಶಿನ ಕುಂಕುಮ ಎಲ್ಲ ಇಡ್ತಾವ್ರೆ ಗಂಡಿನ ಕಡೆಯವರು. ಸೊ ಹಂಗೆ ಅವ್ರವ್ರ ಶಾಸ್ತ್ರಗಳು ಏನಿರುತ್ತೋ ಅದೆಲ್ಲ ಕಂಪ್ಲೀಟ್ ಮಾಡ್ತಾವ್ರೆ. ಹಾಗೆ ನಿಮಗೆ ಮನೆಗೆ ಹೋಗ್ಬಿಟ್ಟು ನಾನು ಒಂದು ಮ್ಯಾಟ್ರ್ ಬಗ್ಗೆ, ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ನಲ್ಲ, ನಾನು ಮನೆಗೆ ಹೋಗಿ ಮಾತಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಇಲ್ಲೇ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಆ ವಿಷಯದ ಬಗ್ಗೆನೂ ಇಲ್ಲೇ ಮಾತಾಡ್ತೀನಿ. ಸೊ ಏನಂದರೆ ಒಬ್ಬರು ಜ್ಯೋತಿ ಎಸ್ ಸಾನ್ವಿ ಅನ್ನೋರು, ಸೊ ಆ I D ಕಡೆಯಿಂದ, ಅದು ಹೆಣ್ಣು ಹೆಣ್ಮಕ್ಳೋ ಇಲ್ಲ ಗಂಡು ಮಕ್ಕಳೋ ಗೊತ್ತಿಲ್ಲ ಆಗಲಿ, ಸೊ ತುಂಬ ಕಾಮೆಂಟ್ ಮಾಡ್ತಾ ಇರ್ತಾರೆ. ಸುಮಾರು ಅಂದರೆ ಒಂದು ದಿನಕ್ಕೆ ಏನಿಲ್ಲ ಅಂದರೂ ಒಂದು ಏಳೆಂಟು ಕಾಮೆಂಟ್ ಮಾಡ್ತಾರೆ. ಸೊ ಹಂಗೆ ನಾನು ಬಿದ್ದಿದ್ನಲ್ಲ ಗಾಡೀಲಿ, ಸೊ ಅವಾಗಿಂದ ಕಾಮೆಂಟ್ ಮಾಡ್ತಾನೆ ಇದ್ದಾರೆ. ಅದು ಒಂದು ವೀಕ್ ಆದಮೇಲೆ, ನಾನು ಬಿದ್ದುಬಿಟ್ಟು ಒಂದು ವೀಕ್ ಆದಮೇಲೆ ಕಾಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಾರಿ, ಯಾವುದೋ ಒಂದು ಕಾಲ್ ಬಂತು, ಅದಕ್ಕೋಸ್ಕರ ಅಲ್ಲಿ ಸ್ಟಾಪ್ ಮಾಡಿದೆ ನಾನು.
ಏನಂತ ಅಂದರೆ, ಸೊ ಅವಾಗಿಂದ ಕಾಮೆಂಟ್ ಮಾಡ್ತಾಯಿದ್ರು. ಏನಂತ ಮಾಡಿದರು, ಸೊ ನೀವು ಎಲ್ಲಿ ತೋರಿಸ್ಕೊಂಡ್ರಿ, ನಿಮಗೆ ಎಲ್ಲಿ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡ್ರಿ ನೀವು, ಕಾಲು ವಾಸಿ ಆಯಿತಾ ಅಂತಂದು ಹೇಳ್ಬಿಟ್ಟು ಕಾಮೆಂಟ್ ಮಾಡ್ತಾಯಿದ್ರು. ಸರಿ, ನಾನು ಇನ್ನೂ ವಾಸಿ ಆಗಿರಲಿಲ್ಲ, ಅದಕ್ಕೆ ರೆಸ್ಪಾನ್ಸ್ ಮಾಡಿರಲಿಲ್ಲ. ಸುಮಾರು ಅಂದರೆ ಒಂದು ಮೂರ್ನಾಲ್ಕು ಕಾಮೆಂಟ್ ಮಾಡಿದ್ರು ಅವರು, ನಾನೇನು ರೆಸ್ಪಾನ್ಸ್ ಕೊಟ್ಟಿರಲಿಲ್ಲ ಅದಕ್ಕೆ. ಯಾಕೆ ನನಗಿನ್ನೂ ವಾಸಿ ಆಗಿಲ್ಲ ಕ್ಲಿಯರಾಗಿ, ಸುಮ್ಮನೆ ಏನಕ್ಕೆ ಹೇಳಬೇಕು ಅಂತ ನಾನು ಸುಮ್ಮನೆ ಆಗಿದ್ದೆ. ಆಮೇಲೆ ಅವ್ರು ಪದೇ ಪದೇ ನನಗೆ ಫೋರ್ಸ್ ಮಾಡಿ ಕಾಮೆಂಟ್ ಮಾಡ್ತಾಯಿದ್ರಲ್ಲ, ಸುಮಾರು ಅಂದರೆ ನಾನು ಒಂದು ಏಳೆಂಟು ಕಾಮೆಂಟ್ಗೆ ರಿಪ್ಲೈ ಮಾಡಿದ್ದೀನಿ. ಏನಂತ, ಸೊ ನಾನು ತೋರಿಸಿರೋ ಅಂಥ ಹಾಸ್ಪಿಟಲಲ್ಲಿ ನನಗೆ ವಾಸಿ ಆಗಿಲ್ಲ ಕ್ಲಿಯರಾಗಿ, ಅದು ಹಾಸ್ಪಿಟ್ಲ್ ಹೆಸರು ಈಗ ನನಗೂ ನಿಮಗೂ ಏನಾದರೂ ಇದ್ದರೆ ಮಾತಾಡ್ಕೋಬೋದು, ಹಾಗಂತ ಸುಮ್ಮನೆ ನಮ್ಗೆ ವಾಸಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಹಾಸ್ಪಿಟ್ಲ್ ನೇಮಲ್ಲಿ ಮೆನ್ಷನ್ ಮಾಡಿದ್ರೆ ಸೊ ಅವರಿಗೆ ಒಂದು ನೇಮ್ ಅನ್ನೋದು ಹಾಳು ಮಾಡ್ದಂಗೆ ಆಗುತ್ತಲ್ವ ನಾವು. ಸೊ ಆ ವಿಷಯದಲ್ಲಿ ನಾನು ಹೇಳ್ತಾ ಇದ್ದೀನಿ, ಹಾಸ್ಪಿಟ್ಲ್ ಹೆಸರು ನಾನು ಹೇಳಲ್ಲ. ಸೊ ಪಾವಗಡದಲ್ಲಿ ನನಗೆ ವಾಸಿ ಆಗಿಲ್ಲ, ಸೊ ಹಂಗಾಗಿ ನೀವು ಎಲ್ಲಾದರೂ ಬೇರೆ ಕಡೆ ತೋರಿಸ್ಕೊಳ್ರಿ, ನನಗೆ ವಾಸಿ ಆಗಿಲ್ಲ ಕ್ಲಿಯರಾಗಿ, ಈಗಲೂ ಪೇಯ್ನ್ ಇದೆ, ನನ್ನ ಕಾಲು ಓಡಾಡಿದ್ರೆ ಈಗಲೂ ನೋವು ಬರುತ್ತೆ. ಸೊ ಹಂಗಾಗಿ ನೀವು ಎಲ್ಲಾದರೂ ತೋರಿಸ್ಕೊಳ್ರಿ ಚೆನ್ನಾಗಿರೋ ಹಾಸ್ಪಿಟ್ಲ್ ಹತ್ರ. ನಾನು ಹೇಳಿದ್ದೀನಲ್ಲ ಕ್ಲಿಯರಾಗಿ, ನನಗೆ ವಾಸಿ ಆಗಲಿಲ್ಲ, ಪದೇ ಪದೇ ನನ್ನೇನೋ ಕೇಳ್ತೀರಾ ಅಂತಂದು ಕೇ ಹೇಳ್ದೆ. ಸರಿ ಅಂತಂದು ಹೇಳ್ಬಿಟ್ಟು ಒಂದು ಫೋರ್ ಫೈವ್ ಡೇಸ್ ಮತ್ತೆ ಗ್ಯಾಪ್ ಕೊಟ್ಟರು. ಮತ್ತೆ ಗ್ಯಾಪ್ ಕೊಡೋದು, ಮತ್ತೆ ನನಗೆ ಮೆಸೇಜ್ ಮಾಡೋದು, ಕಾಮೆಂಟ್ ಮಾಡೋದು ಯೂಟ್ಯೂಬಲ್ಲಿ ಬಂದುಬಿಟ್ಟು. ಸೊ ಹೇಳಿ ಸಿಸ್, ನೀವೇನು ನೀವೇನು ನೀವು ಇಂಥವ್ರಾಗಿದ್ದೀರಾ, ಒಂದು ಹಾಸ್ಪಿಟ್ಲ್ ಹೆಸ್ರು ಹೇಳಲ್ಲ ನೀವು, ಅದು ಬೇಕಂತ ಅವ್ರು ಟಾರ್ಗೆಟ್ ಮಾಡಿದ್ದಾರೆ, ಇವ್ರ ಹತ್ರ ಹೇಳಿಸ್ಕೊಳ್ಳೇಬೇಕು ಹಾಸ್ಪಿಟ್ಲ್ ನೇಮು, ಅದು ತಗೊಂಡು ಏನಾದರೂ ಅವರು ನನಗೆ ಏನಾದರೂ ಇದು ಮಾಡೋದಕ್ಕೋ ಏನೋ ನನಗದು ಗೊತ್ತಿಲ್ಲ ಆಗಲಿ. ಸೊ ಬೇಕು ಅಂತ ಅವರು ಟಾರ್ಗೆಟ್ ಮಾಡಿ ಒಂದು ಎರಡು ಮೂರು ದಿನ ಗ್ಯಾಪ್ ಕೊಡೋದು, ಮತ್ತೆ ಕಾಮೆಂಟ್ ಮಾಡೋದು. ಅದು ಒಂದು ಕಾಮೆಂಟ್ ಅಲ್ಲ, ಸುಮಾರು ಅಂದರೆ ಒಂದು ಏಳೆಂಟು ಕಾಮೆಂಟ್ ಮಾಡಿಬಿಡ್ತಾರೆ ಒಂದೇ ವಿಡಿಯೋಗೆ. ಹೇಳಿ ನಮಗೂ ಅದೇ ಥರ ಆಗಿದೆ, ನಾವು ಬಿದ್ದಿದ್ದೀವಿ, ಹೇಳಿ ಹೇಳಿ ಅಂತಾರೆ. ನಾನು ಹೇಳ್ತಾ ಇದ್ದೀನಲ್ಲ, ಒಂದು ಸರಿ ಅರ್ಥ ಮಾಡ್ಕೊಳ್ರಿ ಹೇಳಿರೋದು, ನನಗೆ ವಾಸಿ ಆಗಿಲ್ಲ, ಹಾಸ್ಪಿಟ್ಲ್ ಹೆಸರು ನಾನು ಹೇಳಲ್ಲ, ನನಗೆ ವಾಸಿ ಆಗಿಲ್ಲ, ಸೊ ನೀವೆಲ್ಲಾದರೂ ಹೋಗಿ ಬೇರೆ ಕಡೆ ತೋರಿಸ್ಕೊಳ್ರಿ ಚೆನ್ನಾಗಿರೋ ಹಾಸ್ಪಿಟ್ಲಿಗೆ. ಸೊ ನಾನು ಒಬ್ಬಳೇ ಎಲ್ಲ ಬಿದ್ದಿರೋದು, ಇನ್ನೂ ತುಂಬ ಜನ ಬಿದ್ದಿರ್ತಾರೆ. ಸೊ ಎಲ್ಲೆಲ್ಲಿ ಬೋನ್ಸ್ ಹಾಸ್ಪಿಟ್ಲು ಎಲ್ಲ ಚೆನ್ನಾಗಿ ನೋಡುವಂಥ ಹಾಸ್ಪಿಟ್ಲ್, ತುಂಬ ಹೆಸರಾಗಿರುವಂಥ ಹಾಸ್ಪಿಟ್ಲ್ ಇದ್ದಾವೆ, ಹೋಗಿ ಅಲ್ಲಿ ತೋರಿಸ್ಕೊಳ್ರಿ, ದಯವಿಟ್ಟು ನನ್ನ ಕೇಳಬೇಡಿ, ನನಗೆ ವಾಸಿಯಾಗಿಲ್ಲ, ಸೊ ಇರೋದು ಕ್ಲಿಯರಾಗಿ ಹೇಳ್ತಿದ್ದೀನಿ ಅಂತಂದು ಹೇಳ್ತೀನಿ. ಅಲ್ಲಿ ಬಿಟ್ಬಿಟ್ರು ಯೂಟ್ಯೂಬಲ್ಲಿ. ಸುಮಾರು ಅಂದರೆ ಇನ್ನೂ ಮಾಡ್ತಾನೆ ಇದ್ರು, ಅವರು ಬಿಡಲಿಲ್ಲ, ಅಷ್ಟು ಸುಲಭವಾಗಿ ಮಾಡ್ತಾನೆ ಇದ್ರು. ನಾನೇನು ಮಾಡಿದೆ, ನನಗೆ ಕೋಪ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹೇಳಿದ್ರು ಏನಕ್ಕೆ ಈ ಥರ ಟಾರ್ಗೆಟ್ ಮಾಡಿ ಮೆಸೇಜ್ ಮಾಡ್ತಾವ್ರಲ್ಲ, ಏನಕ್ಕೆ ನಮ್ಗೆ ಹಾಸ್ಪಿಟ್ಲ್ ಹೆಸರು ಒಂದು ಹೇಳಿ, ಹೆಸರು ಒಂದು ಹೇಳಿ ಅಂತಂದು ಹೇಳ್ತಾವ್ರೆ. ಸೊ ಅದಕ್ಕೆ ನಾನೇನು ಮಾಡಿದೆ, ನನ್ನ ಹಾಸ್ಪಿಟ್ಲ್ ಹೆಸರು ಹೇಳಲ್ಲ, ಸೊ ನನಗೆ ವಾಸಿ ಆಗಿಲ್ಲ, ಇಷ್ಟಕ್ಕೆ ಎಂಡ್ ಮಾಡಿಬಿಟ್ಟು ನಾನು ಕಾಮೆಂಟ್ಸ್ನ ಏನು ಮಾಡೋಕ್ಕೆ ಬಂದೆ, ಮತ್ತು ನನಗದು ಕಾಮೆಂಟ್ ಅದು ಒಂದು ಏಳೆಂಟಲ್ಲ, ಸೊ ಹಂಗಾಗಿ ನಾನು ಡಿಲೀಟ್ ಮಾಡ್ತಾ ಬಂದೆ ಕಾಮೆಂಟ್ಸ್ ಎಲ್ಲನೂ. ಸೊ ಯಾವಾಗ ಡಿಲೀಟ್ ಮಾಡ್ತಾ ಬಂದೋ, ಸೊ ಇದು ಉಪಯೋಗ ಆಗಲ್ಲ ಅಂತ ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಬಂದಿದ್ದಾರೆ ಈಗ. ಸೊ ಅಲ್ಲೂ ಬಂದುಬಿಟ್ಟು ಅಲ್ಲಿ ಮೆಸೇಜ್ ಮಾಡ್ತಾವ್ರೆ, ಏನಂತ, ಒಂದು ಹಾಸ್ಪಿಟ್ಲು ಹೇಳಂದ್ರೆ ಹೇಳಿಲ್ಲ ನೀನು, ನಿನಗೆ ಸಪೋರ್ಟ್ ಮಾಡಬೇಕಾ ನಾವು, ಸೊ ಯಾರು ಸಪೋರ್ಟ್, ಮತ್ತೆ ಅಲ್ಲಿ ಇನ್ಸ್ಟಾದಲ್ಲಿ ಹಂಗೆ ಕೇಳಿದ್ರು, ಸರಿ ಅಲ್ಲಿ ಡಿಲೀಟ್ ಮಾಡಾಕ್ತೆ. ಮತ್ತೆ ನಿನ್ನೆ ಯೂಟ್ಯೂಬಲ್ಲಿ ಮೊನ್ನೆ ಬಂದುಬಿಟ್ಟು ಒಂದು ಹಾಸ್ಪಿಟ್ಲ್ ಹೆಸರು ಹೇಳ ಹೇಳಂದ್ರೆ ಹೇಳಿಲ್ಲ ನೀನು, ನಿನಗೆ ಸಪೋರ್ಟ್ ಮಾಡಬೇಕಾ ನಾವು, ಯಾರು ಸಪೋರ್ಟ್ ಮಾಡಬೇಡ್ರಿ ಅಕ್ಕನಿಗೆ, ಒಂದು ಹಾಸ್ಪಿಟ್ಲ್ ಹೆಸರು ಹೇಳ್ತಾ ಇಲ್ಲ, ನಾವು ಬಿದ್ದಿದ್ದೀವಿ ಹೇಳ್ರಿ ಅಂದರೆ ಹೇಳ್ತಾ ಇಲ್ಲ ಅಂತಾರೆ. ನೀವೇ ಹೇಳಿ ಇವ್ರಿಗೆ ತಲೆ ಸರಿ ಇದೆಯೋ ಇಲ್ವೋ ಅಂತ ನಿಮಗೆ ಒಂದು ಅರ್ಥ ಗೊತ್ತಾಗುತ್ತಲ್ವ. ಸೊ ಇನ್ನೊಂದು, ಈ ರೀತಿ ಹೇಳೋ ಹಾಗಿಲ್ಲ ವೀಡಿಯೋಸಲ್ಲಿ. ಈ ರೀತಿ ಹೇಳಿದ್ರೆ ಓ ಇನ್ನೇನು ಕೆಲಸ ಇಲ್ವಾ ನಿನಗೆ, ಕಾಮೆಂಟ್ಸ್ ಬಗ್ಗೆ ಮಾತಾಡೋಕೆ ಕೂತ್ಕಂತೀಯ ಅಂತಾರೆ. ಅಂದರೆ ಈಗ ನನ್ನ ಬಗ್ಗೆ ಬೇರೆಯವರು ತಪ್ಪಾಗಿ ತಿಳ್ಕೊಬಾರ್ದು ಅಂತ ನಾನು ಕ್ಲಾರಿಫೈ ಮಾಡ್ಕೊತಾ ಇದ್ದೀನಿ ಹೊರತು ನನಗೆ ಇದೇ ವಿಷಯ ಇರೋದು ಯೂಟ್ಯೂಬಲ್ಲಿ, ನನಗೆ ವೀಡಿಯೋಸ್ ಮಾಡೋದಕ್ಕೆ ಬೇರೆ ವಿಷಯನೇ ಇಲ್ಲ ಅಂತಂದಲ್ಲ ನಾನು ಹೇಳ್ತಾ ಇರೋದು. ಸೊ ಬೇರೆಯವರು ಹೊಸಬ್ರು ಯಾರಾದರೂ ನೋಡ್ತಾರೆ, ಅಯ್ಯೋ ಏನಕ್ಕೆ ಇವರು ಒಂದು ಹಾಸ್ಪಿಟ್ಲ್ ಹೆಸರು ಹೇಳೋಕ್ಕಾಗಲ್ವ ಇವ್ರಿಗೆ, ಪಾಪ ಅವ್ರ ಕಾಮೆಂಟ್ ನೋಡಿ ಮಾಡಿದ್ದಾರೆ, ಇವರೇ ನೀವು ಇಂಥವ್ರು ಆಗವ್ರೆ ಅಂತ ನೀವು ಬೈಕೋಬೋದು ನನ್ನ. ಸೊ ಅದಕ್ಕೆ ಅವ್ರ ಬಗ್ಗೆ ಕ್ಲಾರಿಫೈ ಕೊಡ್ತಾ ಇದ್ದೀನಿ. ಸೊ ಅವರು ನಿಜವಾಗ್ಲೂ ಏನೋ ಒಂಥರ ಟಾರ್ಗೆಟ್ ಮಾಡಿದ್ದಾರೆ, ಸೊ ನನ್ನ ಹತ್ರ ಹೇಳಿಸ್ಲೇಬೇಕು ಅನ್ನೋದು. ಅದಕ್ಕೋಸ್ಕರ ನಾನು ಇದೇ ಫೈನಲಾಗಿ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಾನು ಈ ಥರ ರಿಪ್ಲೈನೂ ಮಾಡೋಕ್ಕೆ ಹೋಗಲ್ಲ, ಅವ್ರಿಗೆ ಮಾತ್ರ ಹೇಳ್ತಿದ್ದೀನಿ. ಬೇರೆಯವರು ನನ್ನ ಬಗ್ಗೆ ಪರ್ಸ್ನಲಿ ಟಾರ್ಗೆಟ್ ಮಾಡಿ ಮಾತಾಡಿದ್ರೆ ನಾನು ಮಾತಾಡ್ತೀನಿ, ಯಾವುದೇ ಒಂದು ವೀಡಿಯೋದಲ್ಲಾಗಲಿ ನಾನು ಕಾಮೆಂಟ್ಸಾಗಿ ಮಾತಾಡೇ ಮಾತಾಡ್ತೀನಿ. ಯಾಕಂದರೆ ನನ್ನನ್ನು ಬೈಯೋದು, ಸೊ ನಿಮ್ಮನ್ನು ಅಲ್ಲ, ಅರ್ಥ ಆಯ್ತಾ? ಅಂದರೆ ವೀಡಿಯೋಸ್ ನೋಡೋರ್ನ ಎಲ್ಲರೂ ಅಲ್ಲ ನಾನು ಹೇಳ್ತಾ ಇರೋದು, ಬ್ಯಾಡ್ ಕಮೆಂಟ್ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಸೊ ನನ್ನನ್ನು ಬೈಯೋದವರು, ಹಂಗಾಗಿ ನಾನು ಸುಮ್ಮನೆ ಏನು ತಪ್ಪಿಲ್ಲದೆ ಇದ್ದಿದ್ದು ನಾನು ಬಯಸ್ಕೊಳ್ಳಲ್ಲ, ನಾನು ರಿಟರ್ನ್ ಮಾತಾಡೇ ಮಾತಾಡ್ತೀನಿ. ಈ ವಿಷಯದ ಬಗ್ಗೆನೇ ನಾನು ಮಾತಾಡಬೇಕು ಅಂತ ಹೇಳಿದ್ದೆ ಅವಾಗಲೇ. ಸೊ ಅದಕ್ಕೆ ಇದೇ ವಿಡಿಯೋದಲ್ಲೇ ಕಂಟಿನ್ಯೂ ಮಾಡಿ ಮಾತಾಡಿದೆ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ.